ರೆಪ್ರೆಸೆಂಟೇಟಿವ್ ಇಂದಲೇ ನಾವು ಇವತ್ತು ಬೀದಿ ಪಾಲಾಗಿರೋದು.
ಆಯ್ತಮ್ಮ, ಏನು ಹೇಳಿ ನಿಮ್ಮ ಪ್ರಾಬ್ಲಮ್ ಏನು?
ಹೇಳಕ್ಕೆ ಬಂದಿದ್ದೀವಿ ಸರ್. ಬನ್ನಿ ಅಣ್ಣ ಅಂದಿರ ಒಳಗಡೆಗೆ
ಎಲ್ಲ.
ಬನ್ನಿ. ನಮಗೆ ನೋಡಿ ಸರ್, ನಾನು
ನೀವೊಬ್ಬರೇ ಮಾತಾಡಿದ್ರೆ ನನಗೆ ಏನು ಮಾಡೋಕ್ಕಾಗಲ್ಲ.
ಹೇಳಿ ಸರ್.
ಫಸ್ಟು ಏನು ಮಾಡಬೇಕು, ಏನು ನಿಮ್ಮ ಪ್ರಾಬ್ಲಮ್ ಏನು ಹೇಳಿ.
ಸರ್, ಇದು ಚಿಕ್ಕಬಳ್ಳಾಪುರ ಇದರಲ್ಲಿ ಪ್ರಾದೇಶಿಕ ಅರಣ್ಯ ವಲಯ ಕಚೇರಿನಲ್ಲಿ ಇರಲಿ ಸರ್.
ರೀ, ಮಾಡಬೇಡ್ರಿ, ಮಾಡಬೇಡಿ, ಮಾಡಬಾರ್ದು.
ಅಲ್ಲ, ನಾನು ಕೊಡ್ತಿರೋದೆಲ್ಲ ಮಾಡಬೇಕಲ್ವ ಸರ್? ಇರಲಿ ಬಿಡಿ ಸರ್. ಏನು ನೀವೇ ಹೇಳಿದಿರಿ ಮುಂದಿನ ಕ್ರಮ ನೀವು ಎದುರಿಸ್ಬೇಕು, ನಾನು ಎದುರಿಸ್ತೀನಿ ಸರ್.
ಸರಿ, ಆಯಿತು. ಅವಲ್ಲ ಅಲ್ಲಮ್ಮ,
ನಾನು ನೀವು ಏನು ಹೇಳಿದ್ರಿ ಸರ್, ಮುಂದಿನ ಕ್ರಮ ನೀವು ಎದುರಿಸ್ತೀರಾ ಅಂತ, ನಾನು ಎದುರಿಸ್ತೀನಿ ಸರ್.
ನೋಡ್ರಿ, ನೋಡಮ್ಮ, ನೋಡಮ್ಮ, ಅದೆಲ್ಲ ಇಲ್ಲ, ಪ್ರಾವಿಷನ್ ಇಲ್ಲ ಇಲ್ಲಿ, ಪ್ರಾವಿಷನ್ ಇಲ್ಲ.
ಮುಂದಿನ ಕ್ರಮ ನಾನು ಜೈಲಿಗೆ ಹಾಕಿಸ್ತೀರಾ ಸರ್? ಏನು ಅಫೆನ್ಸ್ ಅಂತ ಹಾಕ್ಸ್ತೀನಿ. ಪ್ರಾವಿಷನ್ ಕೊಡಿ ಸರ್, ಪ್ರಾವಿಷನ್ ಇಲ್ಲ ಅನ್ನೋದು ಕೊಡಿ ಸರ್. ಈಗ ಅಶ್ವತ್ಥಮ್ಮ ಬನ್ನಿ.
ಆಯ್ತು, ನಾವು ಮಾತಾಡಲ್ಲಮ್ಮ.
ಅಶ್ವತ್ಥಮ್ಮ ಇವತ್ತು ಅಲ್ಲ ಸರ್, ಇವತ್ತು ಅಶ್ವತ್ಥಮ್ಮ 15-20 ವರ್ಷಕ್ಕೂ ಇಲಾಖೆಯಲ್ಲಿ ದುಡಿದಿದ್ದಾರೆ. ಇವತ್ತು ಸ್ತ್ರೀ ಆಗಿರೋದ್ರಿಂದ ಗುಪ್ತ ರೋಗಗಳ ಕಾರಣ ಒಂದು 10 ದಿನ ಲೀವ್ ಹೋಗಿದ್ದಾರೆ.
ನೋಡಮ್ಮ, ಮತ್ತೆ ಆಯ್ತು
ಇವ್ರನ್ನ ಇವತ್ತು ತೆಗೆದುಹಾಕಿ ಬೇರೆಯವ್ರನ್ನ ಸೇರಿಸ್ಕೊಂಡಿದ್ದಾರೆ. ಈಗ ಇವ್ರು ಏನ್ ಮಾಡ್ಬೇಕು ನೀವು ಹೇಳಿ ಸರ್. ನಾನು ನೋಡಿ ಸರ್, ಸರ್ ಇಲ್ಲಿ ಕೇಳಿ ಸರ್, ನನ್ನನ್ನು ನಂಬಿ ನನಗೆ ಸರ್ಟಿಫಿಕೇಟ್ ಕೊಟ್ಟವ್ರೆ.
ಅಲ್ಲಮ್ಮ,
ನಾನು ಈ ಕೆಲಸ ಏನ್ ಮಾಡಿದ್ದೀನಿ ಅಂತ ತೋರಿಸ್ಬೇಕು ಸರ್.
ನೀವು ಮಾತಾಡೋ ಮಾತಾಡಿ, ನಾನು ಮಾತಾಡಲ್ಲ, ನೀವೇ ಮಾತಾಡ್ಕೊಂಡು ಬಂದಿರಿ.
ನಾನು ಕೂಡ ಮಾತಾಡಿ ಸರ್.
ನಾನು ಮಾತಾಡಲ್ಲ, ನೀವು ಮಾತಾಡಿ.
ನಾ ಏನ್ ಮಾತಾಡ್ಲಿ ಸರ್?
ನೀವು ಮಾತಾಡ್ತಿದ್ರಲ್ಲ, ಮಾತಾಡಿ. ಸುಮ್ಮನೆ ನೀವು ಮಾತಾಡಿದ್ರೆ ಪರಿಹಾರ ಆಗುತ್ತಾ ಹೇಳಿ? ಯಾಕೆ ಆಗುತ್ತಮ್ಮ? ಇವೆಲ್ಲ ಕೆಲಸ ಮಾಡಿದ್ರೆ ಆಗುತ್ತೇನ್ರಿ? ಒಬ್ಬರೇ ಮಾತಾಡಿದ್ರೆ ಆಗುತ್ತಾ? ನೀವೇನಕ್ಕೆ ಬಂದಿದ್ದೀರಾ ಇಲ್ಲಿ? ಫಸ್ಟ್ ಆಫ್ ಆಲ್ ನಾನು ಕೇಳ್ತಾ ಇರೋದು ನಿಮ್ಮನ್ನ, ಏನಕ್ಕೆ ಬಂದಿದ್ದೀರಾ?
ಸರ್? ದರಪಟ್ಟಿ ಅಂತೆ ಸಂಬಳಕ್ಕೆ ಬಂದಿದ್ದಾರೆ.
ಇರಿ, ನೀವು ಮಾತಾಡೋದು ನೋಡಮ್ಮ, ನೀವು ಮಾತಾಡಬೇಡಿ, ನಾನು ಕೇಳ್ತಾ ಇರೋದು ಅವ್ರನ್ನ,
ರಮಣಪ್ಪಣ್ಣ ಮಾತಾಡಿ. ಕನ್ನಡ ಅಲ್ಲ ಸರ್.
ಮುಂದೆ
ಹ್ಮ್ ಹ್ಮ್
ಗೊತ್ತಾಯ್ತಾ? ಅವ್ರು ಮಾತಾಡ್ತಾರೆ. ನೀವೇನಕ್ಕೆ
ಸರ್, ಅವ್ರಿಗೆ ಕನ್ನಡ ಬರಲ್ಲ. ಅವ್ರ ಮಗ ನಾನು.
ಅವ್ರಿಗೆ ರೀ, ನಾನು ಅವ್ರನ್ನ ಕೇಳ್ತಿಲ್ಲಪ್ಪ, ನಿಮ್ಮನ್ನ ಕೇಳ್ತಿರೋದು.
ನಂದೇ ಅವರು ಸುಮಾರು 12 ವರ್ಷದಿಂದ ಪಾತ್ಪಾಳ್ ದರ್ಶನ ನರ್ಸರಿಯಲ್ಲಿ ಕೆಲಸ ಮಾಡ್ತಾರೆ, ವಾಟರಿಂಗ್ ಕೆಲಸ.
ನಿಮ್ಗೇನು ಏನು ಹೇಳಿ? ಹ್ಞೂ ಹ್ಞೂ
15 ವರ್ಷದಿಂದ ಕೆಲಸ ಮಾಡ್ತಿರ್ಬೇಕಾದ್ರೆ ಮೊನ್ನೆ ಒಂದು 10 ದಿನ ಹುಷಾರಿರಲಿಲ್ಲ ಇವ್ರಿಗೆ, ಅಶ್ವತ್ಥಮ್ಮ ಅವರಿಗೆ.
ಆಯ್ತಮ್ಮ, ಆಯಿತು. ಈಗ ಎಲ್ಲಿ ಮಾಡ್ತಿದ್ರು ಅವರು?
ಪಾತ್ಪಾಳ್ಯ ನರ್ಸರಿ ಹತ್ರ ಸರ್.
ಆಯ್ತು, ಅದಕ್ಕೆ ಎಲ್ಲಿ ಕೊಡ್ಬೇಕು ನೀವು?
ಏನು ಸರ್?
ಅವ್ರು ಎಲ್ಲಿ ಆ ಮಾಹಿತಿನ ಎಲ್ಲಿ ಕೊಡಬೇಕಪ್ಪ ನೀವು?
ಅಲ್ಲಿ ಕೊಟ್ಟಾಗಿದೆ ಸರ್, RF ಹತ್ರ ಕೊಟ್ಟಿದ್ದೀವಿ.
RF ಹತ್ರ ಕೊಟ್ಟಿದ್ದೀರಾ? ಹ್ಞೂ
ನಾನು
ನನ್ನ ಆಫೀಸ್ಗೆ ಬರಬಾರ್ದು.
ಹ್ಞೂ ಅದನ್ನು ಒಂದು ನಾನು ರೆಕಾರ್ಡ್ ಮಾಡಿ ಕೊಟ್ಬಿಟ್ಟು ಹೋಗಿ.
ಫೋನಲ್ಲಿ ಕೂಡ ನಾನು ಮಾತಾಡಿದ್ದೀನಿ.
ಫೋನಲ್ಲಿ ಆಗಲ್ಲಮ್ಮ,
ಒಂದು ನಿಮಿಷ ಸರ್, ಫೋನಲ್ಲಿ ಕೂಡ ಮಾತಾಡಿದ್ದೀನಿ.
ಫೋನಲ್ಲಿ ಮಾತಾಡಿದ್ರೆ ಆಗಲ್ಲಮ್ಮ.
ನಾನು ನೂರಾರು ಕಿಲೋಮೀಟರ್ ಬರಬೇಕು ಸರ್, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಒಂದೇ ಒಂದು ನಾನು ನಿಮ್ಮ DCF, ನೀವು ಇಡೀ ಈ ಚಿಕ್ಕಬಳ್ಳಾಪುರಕ್ಕೆ ಮಾತ್ರ ನೀವು DF ಸಾಹೇಬರು ವಿತ್ ಸ್ಯಾಲ್ರಿ.
ನೋಡಿ, ಅದು ಹ್ಞೂ
ನಾನು ಇಡೀ ರಾಜ್ಯಕ್ಕೆ ಒಂದು ನೌಕರರುಗಳ ಸಲುವಾಗಿ ಹೋರಾಟ ಮಾಡ್ತಿರೋಳು, ನಾನು ವಿತೌಟ್ ಸ್ಯಾಲ್ರಿ. ನಾನು ಒಂದು ಜಿಲ್ಲೆಯಲ್ಲಿ ಕೂತು ತಿರ್ಗಾ ಚೇರಲ್ಲಿ ಕೂತು ಆಟ ಆಡೋಳು ನಾನಲ್ಲ ಸರ್.
ನೋಡಮ್ಮ, ನೀವು ಅವ್ರ ಜೊತೆ ಬಂದರೆ ಅವ್ರ ಜೊತೆ ಬನ್ನಿ.
ನಾನು
ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಬೇಕಾ ಇಲ್ವಾ?
ಪ್ರಾಬ್ಲಮೇ ಸರ್, ಇವ್ರಿಗೆಲ್ಲ ಏನು ದಿನಗೂಲಿ ನೌಕರರುಗಳು ಸರ್. ಇವ್ರು ಯಾರು ಸರ್? ಇವರು ನನ್ಗೆ ಅಷ್ಟು ಬೇಕಿರೋದು. ಈಗ ರಮಣಪ್ಪ ಇವ್ರು ಯಾರು ಸರ್?
ನೋಡ್ರಿ, ನನ್ನ ಹತ್ರ ಬಂದಿದ್ದೀನಪ್ಪ ನೀನು?
ಬಂದಿದ್ದೆ ಸರ್, ಮೊನ್ನೆ ಸಾಹೇಬ್ರ ಹತ್ರ ಬಂದಿದ್ದೆ ಸರ್.
ನನ್ನ ಬ್ಯಾಗಲ್ಲಿ ಇದು ಕೊಡಿ.
ಅಲ್ಲಪ್ಪ, ನನ್ನ ಹತ್ರ ಬಂದಿರಾ?
ಬಂದಿದ್ದು ಸರ್, ಹೇಳಿದ್ದು ಸರ್.
ಪ್ರಾಬ್ಲಮ್ ಹಿಂಗೈತೆ ಅಂತ ಹೇಳಿದ್ಯಾ?
ಇಲ್ಲೇ ಬಂದು RF Saheb, Chandrashekhar Saheb
ಎಲ್ಲಿ ಹೇಳಿ, ಏನಂತ ಹೇಳಿದೆ?
ಇದಕ್ಕೆ ನಾವು ವಿಡಿಯೋ ಮಾಡ್ತಿರೋದು.
ಬಂದಿದ್ದು ಸರ್.
ನೀವು ಹೇಳಿದ್ದೀರಾ ಅಂತ ಕೇಳ್ತಾರೆ. ಈಗ ನಿಮ್ಮ ಮೇಲಾಧಿಕಾರಿ ಹೇಳ್ತಾರೆ, DCF ಸಾಹೇಬ್ರ ಹತ್ರ ನೀವು ಹೋಗಿದ್ರಾ, ನೀವು ಕೇಳಿದ್ರ ಅಂತ ನನಗೆ ಕ್ವಶನ್ ಕೇಳ್ತಾರೆ.
ಅವರು.
ನೋಡಿ ಸ್ವಾಮಿ, ನಾವು ಹೋಗಿದ್ದೀವಿ ಅಂತ ತೋರಿಸ್ತೀವಿ.
ಈಗ ನೀವು ಒಂದು ಕೆಲಸ ಮಾಡಿ, ನಿಮ್ದು ಏನೈತೆ ಕೊಡಿ, ನಾನು RFನ ಕರೆಸಿ ಅದೇನಿದೆ ಕೊಟ್ಬಿಡ್ತೀನಿ.
ಅವ್ರಿಗೆ ದಾಖಲೆನೇ ಇಲ್ವಲ್ಲ ಸರ್, ಏನು ಕೊಡೋಣ?
ಅದು ನಾವೇನಪ್ಪ ಮಾಡುವ, ದಾಖಲೆ ಬೇಕಲ್ಲಪ್ಪ.
ಅದಕ್ಕೆ ನಾವು ಕೇಳ್ತಿರೋದು ಸರ್,
ಹೋಗಿ ಕೆಲಸ
ಸರ್, ಏನು ದಾಖಲೆ
ನೀವು ಇಲಾಖಾ
ಈಗ
ಕೊಡ್ಬೇಕು ಅದನ್ನು ಹೇಳಬೇಕಲ್ಲ ಸರ್.
ಮುಖ್ಯಸ್ಥರು ಅಂತ ನಾವು ಅದಕ್ಕೆ ಬಂದಿರೋದು.
ಗೌರ್ಮೆಂಟಲ್ಲಿ ಅದನ್ನು ಮಾಡಿಸಿ ದಾಖಲೆ
ಏನ್ ಮಾಡ್ಸಿಲ್ವಲ್ಲ ಸರ್?
ಏನು ದಾಖಲೆ ಮಾಡಿಸ್ಬೇಕು ಸರ್?
ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾವ್ರ ಇವರು.
ಏ ಕೆಲಸ ಮಾಡಿರೋದು ಬೇಕು ಪಾಪ, ಹಂಗೇನೆ ಹೆಂಗೆ ಕೊಡೋಕ್ಕಾಗುತ್ತೆ?
ಸರ್, ಕೆಲಸ ಮಾಡಿರೋ
ಸರ್, ದಾಖಲೆನೇ ಮೆನ್ಷನ್ ಮಾಡಿಲ್ವಲ್ಲ ಸರ್?
ಏನ
ಇವ್ರ ದಾಖಲೆ ಇಷ್ಟು ವರ್ಷ
ನಾನು 6 ವರ್ಷ ಕೆಲಸ RFO
ದಾಖಲೆ
sir.
ಹತ್ರನೇ ಕೆಲಸ ಮಾಡಿದ್ದೀನಿ ಚಿಕ್ಕಬಳ್ಳಾಪುರ. ನಾನೇ ನಿಮ್ಮ ಹತ್ರ ಖುದ್ದು ಫೋನಲ್ಲಿ ಮಾತಾಡಿದ್ದೀನಿ. ಮೊನ್ನೆ ಕಳಿಸಿದ್ರೆ ನೀವು ಈ ಥರ ಪೇಪರೆಲ್ಲ ಕೆಲಸ ಮಾಡ್ತಿದ್ದೀರಾ ಅಂತ, ಇಲ್ಲ ಅಂದ್ರೆ ಕೆಲಸಕ್ಕಂತ.
ಹ್ಞೂ ಹ್ಞೂ
ದಾಖಲೆ ಹೆಂಗೆ ಮೆನ್ಷನ್ ಮಾಡಿರ್ತಾರೆ ಸರ್?
ಈಗ ನೋಡಪ್ಪ, ಅದೇನಿದೆ ಅದ್ರ ಪ್ರಕಾರ ಕ್ರಮ.
ದಾಖಲೆ ಕೊಡಿ ಅಂತ ನೀವು ಹೇಳ್ತೀರಾ, ನಿಮ್ಮ ಕೆಳ ಅಧಿಕಾರಿಗಳು ದಾಖಲೆ ಮೆನ್ಷನ್ ಮಾಡಿಲ್ಲ.
ಸರ್, ಈಗ ಅವ್ರದ್ದೆಲ್ಲವರೆಗೂ ಅಶ್ವತ್ಥಮ್ಮನ ದಾಖಲೆ ಏನು ಮಾಡ್ಬೇಕು ಸರ್?
ಏನು ಮಾಡ್ಬೇಕು ಹೇಳಿ?
ನಾನು ಸಿವಿಲ್ ಕೋರ್ಟಲ್ಲಿ ಹಾಕ್ಕೊಂಡಿದ್ದೀನಿ ಸರ್.
ಆಯ್ತು, ಕೋರ್ಟಲ್ಲಿ ಹಾಕೊಳ್ಳಿ, ಅದೇನಿದೆ ಆಗುತ್ತೆ.
ಹಾಂ, ಮತ್ತೆ ನೀವು ಹೇಳ್ತೀರಾ ದಾಖಲೆ ಕೊಡಿ ಅಂತ, ಎಲ್ಲಿಂದ ಕೊಡಲಿ ಸರ್?
ಆಯಿತು, ಆಯ್ತಪ್ಪ, ಕೋರ್ಟಲ್ಲಿ ಏನೈತೆ ಅದಾಗಲಿ ಬಿಡಿ.
ಈಗ ಅಶ್ವತ್ಥಮ್ಮಂದು ಏನು ಮಾಡ್ಬೇಕು ಸರ್?
ಈಗ
ಏನು ದಾಖಲೆ ಕೊಡಬೇಕು?
ನನಗೆ ಗೊತ್ತಿಲ್ಲಪ್ಪ, ಅದು ನನಗೆ ಮಾಹಿತಿ ಬಂದಿಲ್ಲ, ಅವ್ರದ್ದು ಯಾವುದೂ ಮಾಹಿತಿ ಬಂದಿಲ್ಲ ಇಲ್ಲಿ. ನಾನು ಮಾತಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇನಿದೆ ಅದು ಪ್ರಾಪರ್ ಚಾನಲ್.
ಎಲ್ಲಿಂದ ಬರಬೇಕು ಸರ್ ಮಾಹಿತಿ? ಅದು ಯಾರಿಂದ ಬರಬೇಕು, ಎಲ್ಲಿಂದ ಬರಬೇಕು?
ಏನು RF ಕಡೆಯಿಂದ
RFO ಎಲ್ಲಿಂದ ಬರ್ಬೇಕು ಸರ್? RFO ಕೂಲಿ ಕಾರ್ಮಿಕರು ಅಂತ ನನಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ರೆಕಾರ್ಡ್ ಇದೆ ನನ್ನ ಹತ್ರ.
ಆಯಿತು, ನಿಮ್ಮ ಹತ್ರ ರೆಕಾರ್ಡ್ ಇದೆ ನೋಡಮ್ಮ.
ಲೇಬರ್ ಕಾರ್ಡ್ ಇರಬೇಕಲ್ವಾ ಕೂಲಿ ಇಲ್ಲ ಸರ್, ತಮ್ಮ ಕಚೇರಿಯಲ್ಲಿ ಸರ್ ಇದು DFO ಅವರಿಗೆ ಕೊಟ್ಟಿರೋದು, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯಿಂದ.
ಹ್ಞೂ
ಏನು 2006ರಿಂದ 96ರಿಂದ 2006ನೇ ಇಸ್ವಿವರೆಗೂ 10 ವರ್ಷ ನಿರಂತರವಾಗಿ ಕರ್ತವ್ಯ ನಿರ್ವಹಿಸಿರುವಂತಹ ನೌಕರರುಗಳನ್ನ ಅರಣ್ಯ ಭವನಕ್ಕೆ ಕಳಿಸಿ ಅಂತ ಹೇಳೋರಲ್ಲ, ಇವತ್ತು ಅರ್ಹತೆ ಹೊಂದಿದ್ದವರು ಸುಮಾರು ಜನ ಇದ್ದಾರೆ.
ಹ್ಞೂ ಈಗ ನೋಡಿ, ಆಯ್ತು ಕಳಿಸ್ಲಿ.
ಯಾಕೆ ಕಳಿಸಿಲ್ಲ ಸರ್ ಇದುವರೆಗೂ? ಇನ್ನು ಎಷ್ಟು ದಿವಸ ಕಳಿಸ್ತೀರಾ?
ನೋಡಮ್ಮ, ನಮಗೆ ದಾಖಲೆ ಇದ್ದರೆ ಕಳಿಸಿ ಅಂತ ಹೇಳಿದೆ ನೋಡಮ್ಮ.
ದಾಖಲೆ ಎಲ್ಲಿ ಬರಬೇಕು ಸರ್? ಸರ್ ತಾವು ದಯಮಾಡಿ ತಾವು ತಪ್ಪಾಗಿ ತಿಳ್ಕೋಬೇಡಿ.
ನೀವು ಮತ್ತೆ ಮಾತಾಡಿದ್ರೆ ವೇಸ್ಟಮ್ಮ, ನೀವು ಜೋರಾಗಿ ಮಾತಾಡಿದ್ರೆ ವೇಸ್ಟು.
ನಾನು ಯಾಕೆ ವೇಸ್ಟ್ ಸರ್? ಅಲ್ಲ ಅಲ್ಲ ಸರ್, ನೀವು ಅಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾದ್ರೆ ನೀವು ದಾಖಲೆ ಕೊಡಿ ದಾಖಲೆ ಕೊಡಿ ಅಂದ್ರೆ ನೆಡ್ತೋಪನಲ್ಲಿ ಕೆಲಸ ಮಾಡ್ತಿರುವಂತವ್ರು ದಾಖಲೆ ನಿರ್ವಹಣೆ ಮಾಡ್ತಾರಾ?
ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂದ್ರೆ ಆಯ್ತು ನೀವು ನೋಡಮ್ಮ, ಮಾಡಬೇಕು ಮಾಡಬೇಕು, RF ಕೊಡಬೇಕು.
ಎಲ್ಲಿ ಯಾರು ಮಾಡ್ತಾರೆ ಸರ್? ಯಾರು ಮಾಡ್ಬೇಕು? ಇವರೇ ಮಾಡ್ಕೋಬೇಕಾ?
ಹೌದು ಸರ್, ನಾವು ಕೊಟ್ಟು ಬಂದ್ವಿ ಸರ್, ಅವ್ರು ಮಾಡ್ತಾಯಿದ್ದಾರೆ ಸರ್.
RF ನೀವು ಕರ್ಸಿ ಸರ್ ಅವ್ರನ್ನ, ನನಗೂ ಒಂದು ಡೇಟ್ ಕೊಡಿ.
ನೋಡಮ್ಮ, ಆಯಿತು, ಅದಕ್ಕೆ ಹೇಳ್ತಾ ಇರೋದು, ನಿಮ್ದು ಏನಿದೆ ಮಾಹಿತಿ ಕೊಡಿ ಇಲ್ಲಿ.
RF ಅವ್ರನ್ನ ಕರ್ಸಿ, ನಿಮಗೆ ಪವರ್ ಇದೆ ಸರ್.
ನಾನು RF ಒಂದು ಲೆಟ್ರ್ ಹಾಕ್ತೀನಿ ಏನ್ರಿ, ಆವಾಗ ಬನ್ನಿ.
ಹ್ಞೂ
ನೋಡಿ ಸರ್, ಇದು ಬಂದು ಎಷ್ಟು ದಿವಸ ಆಯ್ತು ಈ
ಹಾಂ, ಅದೇನಿದೆ ಕೇಳೋಣ.
ಸರ್, ನಾನು RF ಹತ್ರ
ಕಚೇರಿ?
ಕಾನೂನು ಪ್ರಕಾರ ನಿಯಮಾನುಸಾರ ನಾವು ಮಾಡಬೇಕಾಗುತ್ತೆ, ಆ ಥರ ಮಾಡಿ.
ನಿಂತ್ಕೊಳ್ಳಿ. ನಾನು ಅದನ್ನೇ ಸರ್.
ಹೋಗಿದ್ದೆ ಸರ್. ನಾನು RF ಹತ್ರ 3 ಸಲ ಹೋಗಿದ್ದೆ.
ಹ್ಞೂ ನೋಡಪ್ಪ, ಅದೆಲ್ಲ ಬೇಡ. ನೀನು ಹೋಗಿದ್ದೆ, ನೀನು ನನಗೆ ಬಂದಿರೋದು ಇಲ್ಲೇ ಫಸ್ಟ್ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ನೀವು ಕೊಟ್ಬಿಟ್ಟು ಹೋಗಿ, ನಿಮ್ದು ಏನೈತೆ ಕೊಡಿ, ನಿಮ್ದು ಏನೈತೆ ಕೊಡಿ.
ದಾಖಲೆನೇ ಅಲ್ಲ ಸರ್, 11 ವರ್ಷ ಕೆಲಸ ಮಾಡಿದಾರೆ ಅಂತ ದಾಖಲೆನೇ ಕ್ರಿಯೇಟ್ ಮಾಡಿಲ್ವಲ್ಲ ಅರಣ್ಯ ಅವರು.
ಒಂದು ನೋಡಪ್ಪ, ನೀನು ಒಂದು ಸೈಡೇ ಹೇಳ್ಬೇಕಾಗುತ್ತೆ. ಈಗ RF ಬರಲಿ, ಏನ್ರಿ,
ಹ್ಞೂ ಇಲ್ಲೇ ಇದಾರಲ್ಲ ಸರ್,
ಅಲ್ಲ ಸರ್,
ಬನ್ನಿ ಬನ್ನಿ.
ಇಷ್ಟೊತ್ತು ಇಲ್ಲೇ ಇದ್ರಲ್ಲ ಸರ್.
RFI ಏನು ಬರೋದು ಸರ್? ನಾನೇ ತಂದಿದ್ದೀನಿ ಅವ್ರು ಕೊಟ್ಟಂಥ ಮಾಹಿತಿನ.
ನೋಡಪ್ಪ, ನನಗೆ ಗೊತ್ತಿಲ್ಲ, ನಾನು ಫೀಲ್ಡ್ಗೆ
ಹಾಂ
ನೀವು ದಾಖಲೆ ಕೊಡಿ
ಹೋಗಿದ್ದೆ.
ಹ್ಞೂ
ಅಂತಿದ್ರಲ್ಲ ಸರ್, ನಾನು ತಂದಿದ್ದೀನಿ ಸರ್ ದಾಖಲೆನ. ನಾನು ನೀವು ಏನು ದಾಖಲೆ ಕೊಡಿ ಅಂತ ಕೇಳ್ತಿದ್ದೀರಾ, ನನ್ನ ದಾಖಲೆನ ನಾನು ತಮ್ಮ ಹತ್ತಿರಗೆ ಎಲ್ಲ ರೆಡಿಯಾಗೇ ನಾನು ತಂದಿದ್ದೀನಿ.
ಈಗ ಏನು ಮಾಡ್ಬೇಕು? ಜಗಳ ಆಡ್ಬೇಕಂತ ಬಂದಿದ್ದೀರಾ?
ಜಗಳ ಅಲ್ಲ ಸರ್, ಜಗಳ ಅಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತಂದ್ರೆ ಏನಿದು 23ನೇ ಇಸ್ವಿ 20 ನೋಡಿ ಸರ್, 20-12-2022ನೇ ಇಸ್ವಿನಲ್ಲಿ ಎಲ್ಲ ಕಡೆಗೂ ಮೇಲಧಿಕಾರಿಗಳು ಕಳಿಸಿದ್ದಾರೆ.
ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು
ಇವತ್ತು ಒಂದು ರೇಂಜಿಂದಲೂ ಅಲ್ಲಿಗೆ ಹೋಗಿಲ್ಲ. ನಾನು ಗೀತಾ ಪಾಟೀಲ್ ಸಾಹೇಬ್ರ ಹತ್ರ ಹೋಗಿ ಕೇಳಿದ್ರೆ ಅಧಿಕಾರಿಗಳು ಆಯ್ತು ಕೇಳಿ ಕೇಳ್ತಾನೆ ಇದ್ದೀವಿ, ಅಧಿಕಾರಿಗಳು ಕೊಡ್ತೇ ಇಲ್ಲ.
ನೋಡಮ್ಮ. ಆಯಿತು, ಕೇಳಿ. ಹ್ಞೂ
ನಾನು ಇಡೀ ಚಿಕ್ಕಬಳ್ಳಾಪುರಕ್ಕೆ ಮುಖ್ಯಸ್ಥರು ನೀವು, ಮುಖ್ಯಾಧಿಕಾರಿಗಳು ನೀವು, ಇಲಾಖಾ ಮುಖ್ಯಸ್ಥರಾಗಿರೋದ್ರಿಂದ ಮತ್ತಿನ್ ಯಾರ ಹತ್ರ ಬರಬೇಕು ಸರ್ ನಾವು?
ನೋಡಮ್ಮ, ನಾನು ಹೇಳ್ತಾ ಇರೋದು ಬರಬೇಡಿ ಅಂತ ಹೇಳ್ತಿಲ್ಲ.
ಮತ್ತೆ
ಒಂದು ಫಸ್ಟ್ ಕೇಳಿ, ನೀವೇ ಮಾತಾಡಿದ್ರೆ ನಾನೇನು ಮಾತಾಡೋಕ್ಕಾಗಲ್ಲ.
ಮಾತಾಡಿ ಸರ್, ಮಾತಾಡ್ತಾ ಇದ್ದೀರಲ್ಲ ನೀವು, ದಾಖಲೆ ರೆಡಿ ಮಾಡ್ಕೊಳ್ಳಿ ಅಂತೀರಾ.
ಒಂದನ್ನು ಯಾವುದೇ ಒಂದಾದ್ರೂ ನಿಯಮಾನುಸಾರ ಕ್ರಮ ತಗೋಬೇಕು ಏನ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದಪ್ಪ ಸರ್.
ಬೈಲಪ್ಪನ?
ಗೋವಿಂದಪ್ಪ.
ಹಾಂ, ಗೋವಿಂದಪ್ಪ. ನಿಯಮಾನುಸಾರ ಕ್ರಮ ತಗೋಬೇಕು. ಯಾವುದ್ರ ಪ್ರಕಾರ ಇದೆ, ದಾಖಲೆ ಇದೆಯಾ? RF ಕರೆಸುವ, ನಿಮ್ದು ಏನಿದೆ ತಗೊಬನ್ನಿ, ಅದ್ರ ಪ್ರಕಾರ ಮಾಡ್ತೀವಿ ನಾವು. ಯಾರಿಗೂ ಕೊಡಬಾರ್ದು ಅಂತ ಇಲ್ಲ.
ತಗೊಳ್ಳಿ ಸರ್, ನಿಯಮಾನುಸಾರನೇ ತಂದಿದ್ದೀನಿ. ಇದು 10-12 ವರ್ಷದ ದಾಖಲೆ, 10-12 ವರ್ಷದ್ದು SSR ದರಪಟ್ಟಿ.
ಹ್ಞೂ
ಇದು ಕೂಲಿ ಕಾರ್ಮಿಕರಿಗೆ ಆಗಿರ್ಬೋದು, ಹೊರಗುತ್ತಿಗೆಯರಿಗೆ ಆಗಿರ್ಬೋದು, ದಿನಗೂಲಿ ನೌಕರರು.
ಆಯ್ತಮ್ಮ, ಈಗ ಏನು ಮಾಡ್ಬೇಕು ಇದರಲ್ಲಿ?
ಕೇಳಿಸ್ಕೊಳ್ಳಿ ಸರ್ ಫಸ್ಟು, ನಾನು ಹೇಳ್ತಿದ್ದೀನಿ, ನಿಮ್ಮದು ನಾವು ಕೇಳಿಸ್ಕೊತಾ ಇಲ್ವಾ?
ಹಾಂ,
ಅಲ್ಲ ಸರ್, ಇದು ಈ ಈ ಈ ಈ ಈ ಪ್ರಕಾರದಲ್ಲಿ ಈ ನಮೂನೆಯಲ್ಲಿ ಇಡೀ ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ವ್ಯಾಪ್ತಿಗೆ ಬರುವಂತಹ ಎಷ್ಟು ಸರ್, ಒಂದು ನಿಮಿಷ, ನಾನು ಹೇಳಿದ್ನಲ್ಲ ಸರ್, ಇದು ತೋರಿಸಿದ್ನಲ್ಲ ಸರ್, ನಾನು ಯಾರು ಅಂತ.
ನೀವೇನು ಕೇಳ್ಕೊತಾ ಇದ್ದೀರಾ? ಆವಾಗಿಂದ ನೀವೇ ಮಾತಾಡ್ತಿದ್ದೀರಾ. ಫಸ್ಟು ನೀವು ಯಾರು? ಅಲ್ಲಲ್ಲ, ಫಸ್ಟ್ ನೀವು ಯಾರು ಕೊಡಿ.
ಅದಕ್ಕೆ ಸರ್ ನೀವು ನಮ್ಮನ್ನ ಗಮನಿಸ್ತಾನೆ ಇಲ್ಲ ನೋಡಿ ಸರ್.
ಅದೇ ನೋಡುವ ಇರಿ. ಆಯಿತು, ಈಗ ನಿಮ್ಮದು ಏನಿದೆ ಕೊಡಿ.
ಸರ್, ನಾನು ನಿಮ್ಮ ತಮ್ಮ ಹತ್ರ 2-3 ಬಾರಿನೂ ಮಾತಾಡಿದ್ದೀನಿ.
ಇದು ಕೇಳ್ತಾ ಇರೋದಮ್ಮ.
ನಾವು ಕೊಡೋಕ್ಕೆ ಬಂದಿದ್ದೀನಿ ಸರ್.
ನೋಡಮ್ಮ, ಫೋನಲ್ಲಿ ಮಾತಾಡಿದ್ರೆ ಆಗಲ್ಲಮ್ಮ. ಹಾಂ, ಈಗ ನಾವು
ಫೋನಲ್ಲಿ ಮಾತಾಡಿದ್ದು ಈ ವಿಷಯ ಎಲ್ಲ ಮಾತಾಡಿತ್ತು, ಚಂದನ್ RFO ವಿಷಯ ನಾನು ಮಾತಾಡಿದ್ದು. ಅವ್ರು FIR ಹಾಕಿಸ್ಕೊಂಡು ಏನು ಮಾಡ್ತಿದ್ರಿ ಸ್ವಾಮಿ ಅಂತ.
ಈಗ ನೋಡಪ್ಪ, ಇದಕ್ಕೆ ಯಾರಪ್ಪ ನೋಡೋದು? ವಾಚರ್ ಯಾರು ನೋಡೋದು? ಕನ್ಸರ್ಟ್ ಕೇಸ್ ವರ್ಕರ್ ಇದ್ದಾರೆ, ಅಲ್ಲಿ ಕೊಡಿ. ನಾವು RF ಹೇಳ್ತೀವಿ. ನಿಮಗೆ ಯಾರ್ಯಾರು ಕೊಡ್ತಾರೆ ಅವ್ರದ್ದು ನಿಮಗೂ ನೋಟಿಸ್ ಕೊಡ್ತೀವಿ, ಇಬ್ಬರನ್ನೂ ಕರೆಸ್ತೀವಿ, ಏನಿದೆ ಅದು ನೋಡ್ತೀವಿ, ಸರಿನಾ?
ಅಲ್ಲ ಸರ್, ನಾನು ಅದು
ಇಲ್ಲ ಸ್ವಾಮಿ, ನಾವು 33 ವರ್ಷದಿಂದ ಕೆಲಸ ನಿರ್ವಹಿಸ್ತಿದ್ದೀವಿ.
ಮಾಡಿ ನೋಡಪ್ಪ, ನನ್ನ ಹತ್ರ ಹೇಳಿದ್ರೆ ಹಂಗಾಗಲ್ಲ.
ಮತ್ತೆ ಇನ್ಯಾರ ಹತ್ರ ಹೋಗಿ ಕೇಳಬೇಕು ಸರ್?
33 ವರ್ಷದಿಂದ ಕೆಲಸ ಮಾಡಿದ್ವಿ ಸರ್. ಮೊನ್ನೆ ತೆಗೆದಿದ್ದೀವಿ ಅಂತ ಹೇಳ್ತಾರೆ ಸರ್. ನಾವು 10 ಜನ ಬಾಗೇಪಲ್ಲಿಯಲ್ಲಿ.
ಮತ್ತೆ ಅದೇ ಹೇಳ್ತಿಲ್ಲಪ್ಪ, ಅವ್ರು ಬರಬೇಕಪ್ಪ, ನನಗೇನು ಗೊತ್ತಿರುತ್ತೆ RFO ಏನು ಮಾಡಿದ್ದಾರೆ.
ಈಗ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಮೇಡಮ್, ಅದನ್ನು ನೀವು.
ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು. ನಾನು ಸಾಲ್ವ್ ಮಾಡಬೇಕಂದ್ರೆ RFO ಕರ್ಸೋಣ,
ಹ್ಞೂ ಹ್ಞೂ
ಆಯ್ತು ಸ್ವಾಮಿ.
ನೀವು ಬನ್ನಿ, ಒಂದೇ ಡೇಟ್ ಕೊಡ್ತೀನಿ, ಬನ್ನಿ.
ಅಲ್ಲ ಸರ್, ನೀವು RFO ಕರ್ಸೋದಲ್ಲ ಸರ್, ನೀವು RFO ಕರ್ಸೋದ್ರವರೆಗೂ ಗೊತ್ತಿಲ್ಲ. ಹಾಗಾದ್ರೆ ನೀವು ಇದು ಇವನ್ನೆಲ್ಲ ಆದೇಶಗಳು ನೀವು ನೋಡೇ ಇಲ್ವಾ?
ಏನು ಹೇಳಿ ನೋಡಮ್ಮ, ನನಗೆ ಅದೆಲ್ಲ ಅಮ್ಮ ಏನಮ್ಮ ಹೇಳಮ್ಮ.
ಏನು ನೋಡಿ ಸರ್, ನೀವೇ ನಾನು ಹೇಳಿದರೆ ನಿಮಗೆ ಜಾಸ್ತಿ ಮಾತಾಗುತ್ತೆ, ನೀವೇ ನೋಡಿ ಸರ್. ಇವು ಆದೇಶಗಳು ನೋಡಿಲ್ವಾ ಸರ್? ದರ್ಪಟ್ಟಿ ಈಗ ನಿಮ್ಮ ಕಚೇರಿಯಿಂದ ಸಂಬಂಧಪಟ್ಟಂತ ನಾನು ಎಲ್ಲ ಇದಕ್ಕೂ ಬಂದಿಲ್ಲ. ನಿಮ್ಮ ಚಿಕ್ಕಬಳ್ಳಾಪುರ ಡಿವಿಷನ್ದಲ್ಲಿ Chintamani sub division, Chikkaballapur sub ಡಿವಿಷನಲ್ಲಿ ಚಿಂತಾಮಣಿ, ಬಾಗೇಪಲ್ಲಿ, ಶಿಡ್ಲಘಟ್ಟ, ಗುಡಿಬಂಡೆ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಎಷ್ಟು ಜನ PCP ನೌಕರರುಗಳಿದ್ದಾರೆ, ಎಷ್ಟು ಜನ ದಿನಗೂಲಿ ನೌಕರರುಗಳಿದ್ದಾರೆ, ಎಷ್ಟು ಜನ ಹೊರಗುತ್ತಿಗೆ ನೌಕರರುಗಳಿದ್ದಾರೆ, ಎಷ್ಟು ಜನ ಕೂಲಿ ಕಾರ್ಮಿಕರಿದ್ದಾರೆ, ಅದನ್ನ ಕೇಳ್ಬಿಟ್ಟು ಕೊಟ್ಟರೆ ಇವ್ರು ಯಾರು ಇಲ್ಲ ಅಂತ ಕೊಡಿಸ್ತಾರೆ ಸರ್.
ಹೇಳೋದಮ್ಮ. ಹ್ಞೂ ಹ್ಞೂ
ನಾನು ದಾಖಲಾತಿ ಜೊತೆ ಬನ್ನಿ ಅಂದ್ರಲ್ಲ, RTIನಲ್ಲಿ ಕೇಳಿದರೆ ಯಾರೂ ಇಲ್ಲ ಅಂತ ಕಳಿಸ್ತಾರೆ.
ಹ್ಞೂ
ಹಾಗಾದ್ರೆ ಇವರೆಲ್ಲ ಯಾರು?
ಅದನ್ನೇ ಹೇಳೋದಮ್ಮ.
ನಮಗೆ ತಿರ್ಚಿತಿ ಅಲ್ಲ ಸರ್, ಬಾಯಿಲೂ ಹೇಳ್ತೀರಾ, ಕೈಲೂ ಹೇಳ್ತೀರಾ, ಕೈಲು ಬರ್ದವ್ರೆ ಯಾರಿಗೂ ನೇರವಾಗಿ ಯಾರಿಗೂ ವೇತನ ಪಾವತಿ ಮಾಡಲಾಗುತ್ತಿರುವುದಿಲ್ಲ. ಮತ್ತೆ ಎಲ್ಲಿಗೆ ಹೋಯ್ತೈತೆ ಅಲಾಟ್ಮೆಂಟು? ಈ ನಮೂನೆಯಲ್ಲಿ ಕೊಟ್ಟರೆ ನಾವು ಯಾರ ಹತ್ರ ಹೋಗೋದು?
ನೋಡಮ್ಮ
ಇದನ್ನ ರೇಂಜ್ ಆಫೀಸರ್ಸ್ಗಳು, ಉಪಾರಣ್ಯ ಸಂರಕ್ಷಣಾಧಿಕಾರಿಗಳು, ಸಾಮಾಜಿಕ ಅರಣ್ಯ ವಿಭಾಗ, ನಾನು ಇಲ್ಲಿ ಬಂದು ಕೇಳ್ತೀವಿ, ಎಲ್ಲ ಒಂದೇ ಸರ್, ಸಾಮಾಜಿಕ ಪ್ರಾದೇಶಿಕ ಎಲ್ಲ ಒಂದೇ.
ನೋಡಮ್ಮ, ಯಾವುದನ್ನು ಒಂದು ತಿಳ್ಕೊಳ್ಳಿ, ನಾವು ಯಾರಿಗೂ ವೇತನ ಪಾವತಿ ಮಾಡಲ್ಲ.
ಅದೇ ಒಂದು ಇದೆ ಅಲ್ಲ ಹೇಳ್ತಿರೋದು. ಮತ್ತೆ ಎಲ್ಲಿ ಯಾರು ಮಾಡ್ತಿರೋರು?
ಮಾಡ್ತೀವೇನ್ರಿ?
ಯಾರು ವೇತನ ಪಾವತಿನ?
ಮಾಡ್ತೀವಾ?
ವೇತನ ಪಾವತಿ ಮಾಡ್ತಿರೋರು ಯಾರು ಸರ್?
ಯಾಕೆ ಮಾಡಿಲ್ಲ ಸರ್?
ಎಲ್ಲ ಆರಪ್ಪ.
ಯಾಕೆ?
ನಾವೆಲ್ರಿ ಮಾಡ್ತಿದ್ದೀವಿ?
ಮತ್ತೆ
ಸರ್, ನಿಮ್ಮ ಕಡೆಯಿಂದ ಇದು ಗುತ್ತಿಗೆದಾರನಿಗೆ ಇದು ಕೊಡ್ತೀರಾ, ಗುತ್ತಿಗೆದಾರ ಹೋಗಿ ತಗೊಂಡೋಗಿ ಲಿಸ್ಟ್ ಪ್ರಕಾರ ಇದು ಮಾಡ್ತಾರೆ.
ಅಲ್ಲ, ನೀವು ರಾಂಗ್ ಸೈಡ್ ಹೋಗ್ತಿದ್ರ, ಅವ್ರು ರಾಂಗ್ ಆನ್ಸರ್ ಹೇಳ್ತಾವ್ರೆ.
ನಮ್ಗೇನು ಗೊತ್ತಿಲ್ಲ ಅಂತ ಅವ್ರು ಅಂತಾರೆ.
ಅದು ಎಲ್ಲಿಂದ ನಿಮಗೆ ಗೊತ್ತು ಸರ್? ನೀವು ಮಾಡ್ಕತ್ತ ಕೆಲಸ ಮಾಡಿಸ್ಕೊತಿರೋರ್ಗೆ ಎಲ್ಲಿಂದ ಕೊಡ್ತೀವಿ? ನಿಮ್ಗೆ ಎಲ್ಲಿಂದ ಸಂಬಳ ಬರ್ತೈತೆ ಸರ್? ನಿಮ್ಮ ಅಧೀನ ಸಿಬ್ಬಂದಿಯವರು ACF ಆಗಿರ್ಬೋದು, RF ಅವ್ರಿಗೆ ಎಲ್ಲಿಂದ ಸಂಬಳ ಬರ್ತೈತೆ?
ಅಲ್ಲಮ್ಮ, ಅದು ಏನು ಕನ್ಸಾಲಿಡೇಟ್ ಫಂಡಿಂದ ಬರುತ್ತೆ.
ಇವರಿಗೆಲ್ಲ ಎಲ್ಲಿಂದ ಬರ್ತೈತೆ ಸರ್?
ಅದಕ್ಕೆ ಹೇಳ್ತಿರೋದು, ನಿಮ್ದು ಯಾವುದು ಎಲ್ಲಿಯಪ್ಪ ನಿಮ್ಮದು DDO ಯಾರು? RFO ಇರ್ತಾರೆ ಅಲ್ವಾ? RFO survey ಮಾಡೋದು. ನಮ್ಮ ಆಫೀಸ್ ಬಂದರೆ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ನಿಮ್ದು ಯಾರ್ದು ಏನಿದೆ ಪ್ರಾಬ್ಲಮ್ ಕೊಟ್ಟು ಹೋಗಿ, ನಿಮಗೆ ನೋಟಿಸ್ ಕೊಡಿಸ್ತೀವಿ. RFನೂ ಬರ್ತಾರೆ, ಏನಿದೆ ಅದನ್ನು ಕೇಳೋಣ.
ಸರ್ ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ ಸರ್, 96ರಿಂದ 2015ರವರೆಗೂ ಆ ವಾಹನ ಲಭ್ಯವಿರುವುದಿಲ್ಲ.
ಕಾನೂನಿನ ಕ್ರಮ ನಿಯಮಾನುಸಾರ ಕೊಡುವ. ಏ ಬಿಡಪ್ಪ ಸಾಕಪ್ಪ.
ಇರಲಿ ಬಿಡಿ ಸರ್. ಯಾಕೆ ಗುಡಿಬಂಡೆ ಪ್ರಾದೇಶಿಕ ಅರಣ್ಯ ವಲಯದಲ್ಲಿ 96ರಿಂದ 2017ರವರೆಗೂ ಯಾವುದೇ ರೀತಿಯ ಹೊರಗುತ್ತಿಗೆ, ತುಂಡು ಗುತ್ತಿಗೆ ಇಲಾಖೆಯ ಮುಖಾಂತರ ನೌಕರರ ನೇಮಕಾತಿ ಇರುವುದಿಲ್ಲ sir.
ಇಲ್ಲಾಂದ್ರೆ ಹೊರಗಡೆ ಇರಿ, RFO ಬರಲಿ.
ಒಂದು ನಿಮಿಷ ಕೇಳ್ಕೊಳ್ಳಿ ಸರ್, ನಾವೇನು ಇಲ್ಲಿ ಯುದ್ಧ ಮಾಡ್ತಿಲ್ಲ.
ಅಲ್ಲಮ್ಮ ನೋಡಮ್ಮ, ನನಗೆ ನೋಡಮ್ಮ, ನನಗೆ ಗೊತ್ತಿಲ್ಲ ಈಗ.
ತುಂಡು ಗುತ್ತಿಗೆ ಎಲ್ಲಿದೆ ಸರ್? ಸರ್ಕಾರ ಸರ್ಕ್ಯುಲರ್ ಇದೆಯಾ ಸರ್ ತುಂಡು ಗುತ್ತಿಗೆ ಅಂತ?
ಫಸ್ಟ್ RFO ಬರಲಿ.
ಸರ್, ಒಬ್ಬ ಅಧಿಕಾರಿಯಾಗಿ ಇಷ್ಟೂ ಜನಕ್ಕೆ ತಂದೆ ಸ್ಥಾನದಲ್ಲಿ ಕೂತಿದ್ದು ನೀವು ಗೊತ್ತಿಲ್ಲ ಅಂದ್ರೆ ಹೇಗೆ ಸರ್?
ತಿರ್ಗಾ ನೋಡಮ್ಮ, ಇದೆಲ್ಲ ಒಂದಿನಕ್ಕೆ ಅರ್ಧ ಗಂಟೆಗೆ ಪ್ರಾಬ್ಲಮ್ ಸಾಲ್ವ್ ಆಗೋದಲ್ಲ.
ಮತ್ತೆ ಈಗ ಇವಮ್ಮ ಡ್ಯೂಟಿ ಇಲ್ವಲ್ಲ, ತುಂಡು ಗುತ್ತಿಗೆ ಯಾವ ಕರ್ಸಿ ಸರ್ ಅವ್ರನ್ನ?
ಸರ್, ಅದ್ಯಾವುದು ತುಂಡು ಗುತ್ತಿಗೆ ಅಂತ ಐತೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು ಗುತ್ತಿಗೆದಾರರು?
ಪೇಪರ್ ಹಾಕಿದ್ರೆ ಅದು ಯಾವ ಥರ ಸರ್?
ಯಾರು ಗುತ್ತಿಗೆದಾರ ಬರೆದು ಕೊಟ್ಟಿದಾರಲ್ಲ ಸರ್, ತುಂಡು ಗುತ್ತಿಗೆ ಅಂತ ಬರ್ದವ್ರಲ್ಲ,
ಅದನ್ನೇ ಹೇಳ್ತಾ ಬಾ ಈಗ.
ತುಂಡು ಗುತ್ತಿಗೆನೇ ಇಲ್ಲ ಸರ್.
ಜಗತ್ತಲ್ಲೇ ತುಂಡು ಗುತ್ತಿಗೆ ಇಲ್ಲ.
ನೋಡಪ್ಪ ನೋಡಮ್ಮ, ಎಲ್ಲದಕ್ಕೂ ಒಂದು ರೀತಿ ನೀತಿ ಅಂತ ಇರುತ್ತೆ.
ಹಾ,
ನಿಮ್ಗೆ ಕರೆಸಿ ಅಂದರೆ ಇವತ್ತು ಕೊಟ್ಟಿದ್ದೀರಾ, ನಾನೊಂದು ಡೇಟ್ ಕೊಡ್ತೀನಿ, ಅವತ್ತು ಬನ್ನಿ, ಅವಾಗ ಕರೆಸ್ತೀನಿ.
ಮತ್ತೆ ಇವ್ರನ್ನ ಅಲ್ಲಿವರೆಗೂ ಯಾರು ತೆಗೆದವ್ರು ಅವ್ರನ್ನ ಡ್ಯೂಟಿ ಮಾಡಕ್ಕೆ ಅವಕಾಶ ಮಾಡ್ಕೊಡಿ ಸರ್.
ಅದು ನಮ್ಗೆ ಬರಲ್ಲಮ್ಮ, RFO ತಗೋಬೇಕು, ನಾವು ತಗೊಳ್ಳಿ ಅಂತ ಹೇಳಲ್ಲ.
ಮತ್ತೆ ಇನ್ಯಾರಿಗೆ ಬರುತ್ತೆ ಸರ್? ನಾವು ಒಂದೊಂದು RFOಗಳಿಗೂ ಹೋಗೋಕ್ಕಾಗಲ್ಲ ಸರ್.
ಅದಕ್ಕೆ ಈಗ ಕರೆಸ್ತೀನಿ.
ನಿಮ್ಮ RFO ನಿಮ್ಮ ಅಧೀನದಲ್ಲಿದ್ದಾರೆ. RFOಗಳಿಗೆ ಹಣ ಹಾಕ್ತಿರೋದು ತಮ್ಮ ಕಚೇರಿಯಿಂದ, ತಮ್ಮ ಮುದ್ರೆಯಿಂದ, ತಮ್ಮ ಸಹಿಯಿಂದ RFOಗೆ ಹಣ ಹೋಗ್ತಿರೋದು.
ಸಹಿಯಿಂದ ಆದರೆ ನಾವು ಕಾನೂನು ನೋಡಮ್ಮ, ನಿಯಮಾನುಸಾರ ಕ್ರಮ ತಗೊಳ್ಳಿ ಅಂತ ಹೇಳಿರ್ತಾರೆ.
ಏನು ಅವ್ರ ಜೋಬಿಂದ ಕೊಡ್ತಾವ್ರ ಹಣನ? ನಿಯಮಾನುಸಾರ ಏನು ಸರ್?
ಈಗ ಈಗ ಒಂದು ಕೆಲಸ ಮಾಡಿ, ಇಲ್ಲೇ ಇರಿ, RFO ಕರೆಸ್ತೀನಿ, ಹೊರಗಡೆ ಇರಿ, ಹೊರಗಡೆ ಇರಿ, ಆಮೇಲೆ ಕರೆಸ್ತೀನಿ.
ನಿಯಮಾನುಸಾರ ಕರ್ಸಿ ಸರ್, ಕರ್ಸಿ. ಮತ್ತೆ ನನಗೆ ಇನ್ನೇನು ಸರ್, ನಮ್ಮಲ್ಲಿ ನಾನು ಸಾಕಷ್ಟು ಸಾರಿ ಮಾತಾಡಿದ್ದೀನಿ.
ಹಾಂ ಆಯ್ತು ಬನ್ನಿ, ಆಯ್ತಮ್ಮ.
ಎಷ್ಟು ಸ್ಮೂತಾಗಿ ನಯವಾಗಿ ನಾನು ಮಾತಾಡ್ತೀರಾ, ನನಗೆ ಭಾಳ ಭಾಳ ಆ ಥರ ನಾನು ಅದಲ್ಲ, ನನಗೆ ಕೊಡೋದಲ್ಲ ಸರ್.
ನೋಡಮ್ಮ, ನಿಮ್ದು ಏನಿದೆ ಕೊಡಿ. ಹಾಂ
ನಾವು ಕೊಟ್ಟು ಹೋಗೋಕ್ಕೆ ನಾವು ಬಂದಿರೋದಲ್ಲ, ಕೊಟ್ಟು ಹೋಗೋಕ್ಕೆ ನೂರಾರು ಕಿಲೋಮೀಟ್ರಿಂದ ಸಾವಿರಾರು ರೂಪಾಯಿ ಹಣ ಖರ್ಚು ಮಾಡ್ಕೊಂಡ್ ಬರ್ತೀವಿ.
ಏನು ಮತ್ತು ಇನ್ನೇನು ಅದಕ್ಕೆ ನೋಡಿ
ನಂದು ಒಂದೇ ಅಲ್ಲ, ನಿಮ್ಮ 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 ಇರೋಣ, ನಿಮ್ಮ ಚಿಕ್ಕಬಳ್ಳಾಪುರ ಒಂದೇ ಅಲ್ಲ, ಸಾವಿರಾರು ಆಫೀಸ್ಗಳಿದ್ದಾವೆ, ಸಾವಿರಾರು ಕಚೇರಿಗಳಿದ್ದಾವೆ ಸರ್ ನನ್ನ ಹತ್ರ. ಅಲ್ಲಿಗೆಲ್ಲ ಹೋಗ್ತಿರ್ಬೇಕು.
ಬಿಡಿ ಈಗ
ನನಗೆ ನೀನು ಚಿಕ್ಕಬಳ್ಳಾಪುರಕ್ಕೆ ಮಾತ್ರ ಹೋಗವ ಅಂತ ಸರ್ಟಿಫಿಕೇಟ್ ಕೊಟ್ಟಿಲ್ಲ ನನಗೆ, ಇಡೀ ರಾಜ್ಯನೇ ತಿರುಗುವಂತ ಸರ್ಟಿಫಿಕೇಟ್ ಕೊಟ್ಟಿರೋದು ಸರ್.
ಆಯ್ತಮ್ಮ. ಅಲ್ಲಮ್ಮ, ಏನು ಮಾಡ್ಬೇಕು ಹೇಳಿ, ನೀವೇನು ಕೇಳ್ತಾ ಇಲ್ವಲ್ಲ?
ಅದೇ ಸರ್, ಈ ಅಶ್ವತ್ಥಮ್ಮ ಈ ನಿಂತ ಹೆಜ್ಜೆಯಲ್ಲಿ ಡ್ಯೂಟಿ ಮಾಡಬೇಕು ಸರ್. ಈಗ ಚಂದನ್ ಯಾರವರು ಚಂದ್ರಶೇಖರ್ ರೆಡ್ಡಿ ಇವ್ರನ್ನ ಕೆಲಸದಿಂದ ತಗೊಂಡಿರ್ಲಿಲ್ಲ.
ಚಂದ್ರಶೇಖರ್ ರೆಡ್ಡಿ.
ಈ ಚಂದ್ರಶೇಖರ್ ರೆಡ್ಡಿ ಪೀರಿಯಡಲ್ಲಿ ಇವ್ರ ಕೆಲಸಕ್ಕೆ ಸೇರ್ಕೊಂಡಿರಲಿಲ್ಲ. ಮತ್ತೆ ಅವ್ರು ಹೇಗೆ ತೆಗಿತಾರೆ ಕೆಲಸದಿಂದ?
ಅದಕ್ಕೆ ಹೇಳಿದ್ದು, ಅದೇನಿದೆ ಕನ್ಸರ್ನ್ RFನ ಕರೆಸ್ತೀನಿ, ಅದೇನಿದೆ ಪ್ರಾಬ್ಲಮ್ಮು ಅವರು ಹೇಳಿ. ಹಾಂ ಮುಂದೆ ಏನೇ ಇರುತ್ತೆ ಕಾನೂನು ಕ್ರಮ,
ನೀವು ದಾಖಲೆ ಕೇಳ್ತೀರಲ್ಲ, ಅವ್ರ ದಾಖಲೆ ಇಲ್ವಲ್ಲ ಸರ್?
ದಾಖಲೆ ಅವರು ದಾಖಲೆ ಕೇಳ್ತಾರಲ್ಲ,
ಕಾನೂನು
ಅವ್ರ ದಾಖಲೆ ಇಲ್ವಲ್ಲ?
ದಾಖಲೆ ವಾಟ್ರಿಂಗ್ ಅವ್ರು ಕೊಟ್ಟಿಲ್ಲ ಸರ್, ಅವ್ರಿಗೆ ಕೊಟ್ಟಿಲ್ಲ ಸರ್ ಅವ್ರಿಗೆ.
ನನಗೆ ಅವೆಲ್ಲ ಬೇಡಪ್ಪ, ಫಸ್ಟ್ ಬರಲಿ. ನೀವು ಸುಮ್ಮನೆ ಹೇಳಿದ್ರೆ ಆಗಲ್ಲ,
ತಡೀರಣ, ನಿಮಗೆ ದಾಖಲೆ ಕೊಡು ಈಗ ಸರ್.
ಹಾಂ ನೋಡಿ ಮೇಡಮ್, ಇಲ್ಲಿ
ನೀವು ಹೇಳೋದು ಅರ್ಥ ಆಗಲ್ಲ.
ಇವರು
ಈಗ ನೋಡಿ ಮೇಡಮ್,
ಹಾಂ,
ನೀವು ನನ್ನ ಹತ್ರ ಬಂದು ಕೇಳಿದ್ರೆ ಈಗ
ಮೊನ್ನೆ ಸಾಹೇಬ್ರ ಮುಂದೆನೇ
ಇಲ್ಲಿ ನೋಡಿ ಸರ್, ಪಿ ರವಣಪ್ಪ ಅಂತ ತಾವೇ ನೀವು
ಕೊಡಕ್ಕೆ ನಾನು ಬರಲ್ಲ.
ಇದಾಯ್ತು ಸರ್. ಇವತ್ತು ಬಂದಿರ ಸರ್, ಇವತ್ತಿಗೆ ಅವರು ಗೌರ್ಮೆಂಟಿಂದ ಬಂದಿದ್ರೆ ಅವ್ರಿಗೆ ಕಳ್ಸ್ಕೊಟ್ಟಿದ್ವಿ.
ಕಳ್ಸಿದ್ದೀರಾ. ಇವತ್ತೂ ಯಾಕೆ ಕಳ್ಸಿಲ್ಲ ಸರ್? ಯಾಕೆ ಕಳ್ಸಿಲ್ಲ ಸರ್ ಅವ್ರನ್ನ? ತಾವು ಹಿರಿಯ ಅಧಿಕಾರಿಗಳು, ಇಲಾಖಾ ಮುಖ್ಯಸ್ಥರು, ಒಬ್ಬ ಒಂದು ಡಿವಿಷನ್ಗೆ ವಿಭಾಗ ಅಧಿಕಾರಿ ಅಂತ ನಾವು ಬಂದಿರೋದು.
ನೋಡಪ್ಪ, ಈಗ ನಾನು ಹೇಳಿದ್ದೀನಿ
ಅವ್ರು ಬರೀತಾ ಇಲ್ಲ ಸರ್ ಸಾಹೇಬರು.
ನೋಡಪ್ಪ, ಬರೀತಿಲ್ಲ ಅಂದರೆ ಏನು ಮಾಡ್ಬೇಕು? ನೀನು ಕೊಡು ನನಗೆ ಲೆಟ್ರು, ನನಗೆ ಲೆಟ್ರ್ ಕೊಡಪ್ಪ.
ಕೊಟ್ಟಿದ್ದೀವಿ ಸರ್.
ಸರ್, ಲೆಟರ್ ಅವ್ರು ಕೊಡೋದಲ್ಲ ಸರ್,
ಲೆಟ್ರ್ ನಾವೇನು ಸರ್,
ಮತ್ತೆ
ಅವ್ರು ಯಾಕೆ ಲೆಟರ್ ಕೊಡ್ತಾರೆ ಸರ್? ಲೆಟರ್ ನಿಮಗೆ ನಿಮ್ಮ ಮೇಲಧಿಕಾರಿ ನಿಮಗೆ ಕೊಟ್ಟಿದ್ದಾರೆ ಸರ್ ಲೆಟರ್.
ಏನು ಕೊಟ್ಟಿದ್ದಾರೆ? ಏನು
ಇಲ್ಲಿ ನೋಡಿ ಸರ್, ನನ್ಗೆ ಏನು ಕೊಟ್ಟಿದ್ದಾರೆ ಅಂತ ನನ್ನನ್ನೇ ಕೇಳಿದ್ರೆ ನಿಮಗೆ ಕೊಟ್ಟಿರ್ತಾರೆ ಸರ್ ಇದನ್ನ.
ನೋಡಮ್ಮ, ಅಲ್ಲಿ ಕೊಟ್ಟಿರೋದು ನಾನು ಓದಿದ್ದೀನಮ್ಮ, ಗೊತ್ತಾಯ್ತು.
ಅಲ್ಲಿ ಓದಿ ಸರ್ ಇದನ್ನ. ಏನಿದು?
ನೀನು ಹೇಳಿ ಮತ್ತೆ.
ಇದೇನಿದು? ನಾನು ಯಾಕೆ ಓದ್ಲಿ ಸರ್? ನಾನು ಓದಿದ್ದೀನಿ, ನೀವು ಓದಿ ಸರ್.
ಮತ್ತೆ ಏನಂತ ಹೇಳಿ.
ಅವ್ರ ಲೆಟರ್ ಏನಂತ ಕೊಡ್ತಾರೆ ಸರ್ ನಿಮಗೆ?
ನಮಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಕೊಡ್ರಿ ನನಗೆ. ಈಗ ಏನು ಮಾಡಬೇಕಮ್ಮ ನಿಮಗೆ?
ಮಾಡ್ತಾ ಇದ್ದೀವಲ್ಲ ಸರ್.
ಈಗ ಒಂದು ಅರ್ಧ ಗಂಟೆ ಕೆಲಸ ಆಗಲ್ಲ ಇದು.
ಸರ್, ಅರ್ಧ ಗಂಟೆ ಇಲ್ದಿರ ಅರ್ಧ ವರ್ಷ ನೀವು ತಗೊಂಡ್ರೆ ನಾವು ಅರ್ಧ ವರ್ಷ ನಾವು ಜೀವಂತವಾಗಿ ಬದುಕಕ್ಕಾಗಲ್ಲ ಸರ್.
ನೀವು ಮಾತಾಡ್ತಾ ಇರೋದು. ಈಗೇನು ಈಗ ಒಂದು ಕೆಲಸ ಹೇಳಿ, ನಿಮ್ಗೆ ಏನು ಬೇಕೀಗ?
ಸರ್ಕಾರ ನಮಗೆ ಸಂಬಳ ಕೊಡ್ತಾ ಇಲ್ಲ. ನಮಗೆ ಬೇಕಿರೋದು ಸರ್, ಈ ಅಶ್ವತ್ಥಮ್ಮನ್ನ ಯಾವಾಗ ಕೆಲಸದಿಂದ ನಿಲ್ಸವ್ರ ಅವ್ರ ಅಶ್ವತ್ಥಮ್ಮನ್ನ ಕೆಲಸಕ್ಕೆ ತಗೋಬೇಕು.
ಹ್ಞೂ
ಇಲ್ಲ ಅವ್ರು 10-15 ವರ್ಷದಿಂದ ಏನು ಕೆಲಸ ಮಾಡವ್ರೆ, ಅವ್ರ ದಿನಗೂ ದರಪಟ್ಟಿ ಏನಿತ್ತು ಸರ್ಕಾರಿ ಆದೇಶದನ್ವಯ ಇವತ್ತು 5,000 ಇದ್ರೆ ಇವ್ರಿಗೆ 500 ರೂಪಾಯಿ 100 ರೂಪಾಯಿ ಕೊಟ್ಟವ್ರೆ.
ಆಯಿತು, ಕನ್ಸರ್ನ್ಡ್ RFO ಬರಲಿ. ನನಗೆ ಇದ್ರ ಬಗ್ಗೆ ಮಾಹಿತಿ, ಹೆಚ್ಚಿನ ಮಾಹಿತಿ ಇಲ್ಲ, ಗೊತ್ತಾಯ್ತಾ?
ಒಂದು ಸರ್,
ನೀವು ಬಂದು ನನ್ನ ಹತ್ರ ಹೇಳಿದ್ರೆ.
ಆಮೇಲೆ ಒಂದು ಸರ್ ಒಂದಾಯ್ತಾ ಸರ್, ಕೇಳಿಸ್ಕೊಳ್ಳಿ ಸರ್, ಒಂದಾಯ್ತಾ ಸರ್. ಮತ್ತೆ ಇನ್ನೊಂದು, ಇದು ಇವತ್ತು 96ರಿಂದ 2006ಕ್ಕೆ 10 ವರ್ಷ ಯಾರು ನಿರಂತರ ಸೇವೆ, ಒಂದು ವರ್ಷದಲ್ಲಿ 240 ದಿನ, 10 ವರ್ಷದಲ್ಲಿ 2400 ದಿನ ಕೆಲಸ ಮಾಡಿರುವಂತಹ ಅರ್ಹ ಅಭ್ಯರ್ಥಿಗಳನ್ನ PCCF office ಅರಣ್ಯ ಭವನಕ್ಕೆ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ.
ಹ್ಞೂ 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 ಕೊಟ್ಟಿದ್ದಾರೆ.
ಕಳಿಸಿಲ್ವಲ್ಲ ಇವ್ರದ್ದು, ರಮಣಪ್ಪ ಕಳಿಸಿಲ್ಲ. ನಾನೇ ಹೋರಾಟ ಮಾಡ್ತಾ ಇದ್ದೀನಿ.
ಅದನ್ನೇ ಇಲ್ಲಿ ನೋಡಿ, ನಮ್ಮ ಆಫೀಸಿಂದ ನಾವು ಕಳಿಸಿದ್ದೀವಿ.
ಎಲ್ಲಿ ತೋರಿಸಿ ಸರ್ ಕಳಿಸಿರೋದನ್ನ, ನಾನೇ ತಗೊಂಡು ಹೋಗ್ತೀನಿ.
ನೋಡಮ್ಮ, ನಾನು RFOಗೆ ಹಾಕಿದ್ದೀನಿ.
ಕೊಡಿಸಿ.
ಅಂಥವ್ರು ಯಾರು ಇದ್ರೆ ಕಳಿಸಿ ಅಂತ ಹೇಳಿದ್ದೀನಿ.
RFO ನೀವು ಹಾಕೋದಲ್ಲ ಸರ್, ನೀವು CCF ಅವ್ರಿಗೆ ಹಾಕ್ಬೇಕು.
ಯಾವುದು
ಈಗ CCF down ಗ್ರೇಡ್ ಆಯ್ತೈತೆ.
ನೀವು ಮತ್ತೆ ಅದೇ ಹೇಳ್ತೀರಲ್ಲಮ್ಮ.
ಏನು ಸರ್?
ಯಾವುದು ನಾನು RFOಗೆ ಹಾಕಿದ್ದೀನಿ.
ಹಾಂ
ಕನ್ಸರ್ನ್ 10 years ಯಾರ್ಯಾರು ಮಾಡಿದ್ದಾರೆ ಕೊಡಿ ಅಂತ ಮಾಹಿತಿ ಕೊಟ್ಟಿದ್ದೀವಿ.
ಹಾಂ, RFO ಕೊಡಬೇಕು.
ಯಾರು ಕೊಡಬೇಕದು? ಹಾಂ, ಅದನ್ನು ಬಂದರೆ ಈಗ
ನೀವು ಯಾರು ಕ್ರಮ ತಗೊಬೇಕು? ಕೊಟ್ಟಿಲ್ಲ ಅನ್ನೋಕ್ಕೆ ಯಾರು ಕ್ರಮ ಜರುಗಿಸ್ಬೇಕು ಅವ್ರ ಮೇಲೆ?
ಅವ್ರು ಕೊಟ್ಟಿಲ್ಲ ಅಂತ ಬರ್ಕೊಟ್ಟಿದ್ದಾರಮ್ಮ
ಸಸ್ಪೆಂಡ್ ಮಾಡಿ ಸರ್. ಇದು ನಮಗೂ ನೀವು ಮೇಲಧಿಕಾರಿಗಳಿಗೆ ಕೊಡಬೇಕು ಸರ್, ಅವ್ರಿಗೆ ಸಸ್ಪೆಂಡ್ ಮಾಡಿ.
ನೋಡಿ.
ಒಂದು ಸರಿ ಅಮಾನತುಗಳು ಸರ್. ಇವತ್ತು ಒಬ್ಬ ಚಂದನ್ RFO ಏನು ಗಿಡಗಳೆಲ್ಲ ಕಡಿದು ನಾನು ತಮಗೆ ಫೋನ್ ಮಾಡಿದ್ದೀನಿ, ಅವ್ರಿಗೆ ಏನು ಹಾಕಿದ್ದೀರ ಅಂದ್ರೆ ACF ಪಕ್ಕದಲ್ಲಿದ್ದವ್ರನ್ನ ಕೇಳ್ತೀರಾ ಏನಾಗೈತೆ ಅವ್ರಿಗೆ ಅಂತೀರಾ, FIR ಹಾಕೈತಂತಮ್ಮ ಅಂತ ಹೇಳ್ತೀರಾ. FIR ಹಾಕಿ ಒಬ್ಬ ಅಧಿಕಾರಿ ಕೆಲಸ ಮಾಡ್ಬೋದು, ಅದು ಇನ್ವೆಸ್ಟಿಗೇಷನ್ ಇಲ್ಲ, ಮತ್ತೊಂದಿಲ್ಲ, ಮೊದಲಿಂದಿಲ್ಲ, ಅವ್ರು ಕೆಲಸ ಮಾಡ್ಬೋದು.
ಆಯ್ತು ಬಿಡಿ, ಆಯಿತು ಮಾತಾಡಿ.
ಸಂಘಟನೆಯಲ್ಲಿ ಯಾರಿದ್ದೀರಿ ಅಂತ ಮೊಬೈಲ್ಗಳನ್ನು ಕಿತ್ತು ಕಿತ್ತು ನೋಡ್ಬೋದು. ಆದ್ರೆ ಇಂಥ ವ್ಯಕ್ತಿಗಳು ಒಂದೊಂದೇ ದಿವಸ ಉಳ್ಕೊಂಡ್ರೆ ನೀವು ಹೋಗ್ತೀರಾ ಸರ್?
ಆಯಿತು ಬಿಡಿ, ಒಂದು ನಿಮಿಷ ಇರಿ. ನೀವು ಮಾತಾಡಿದ್ರೆ RF ಅಂತ SPಗೂ ಒಂದು ಮಾತಾಡ್ಬಿಡ್ತೀನಿ. ನೀವು ಏನೇನು ಹೇಳ್ತೀರ ಹೇಳಿ. ನೀವೇ ಒಂದೇ ಕಡೆ ಮಾತಾಡ್ತಾ ಇದ್ದೀರಾ, ನಾನು ಮಾತಾಡ್ತೀನಿ.
ಅಲ್ಲ ಸರ್, ನಾನು ಒಂದು ನಿಮಿಷ ಸರ್, ನಾನು ಒಂದು ಕಡೆ ಮಾತಾಡ್ತಿಲ್ಲ ಸರ್, ನಾನು ಕೇಳ್ತಿರೋದು ಇಷ್ಟೇ, ಈ ಆದೇಶದಂತೆ ಕಳಿಸ್ಕೊಡಿ ಸರ್.
ಆಯ್ತು ಇರಿ ಇರಿ, ಮಾತಾಡಿ. ಇರಮ್ಮ, ನೀವು ಮಾತಾಡ್ತಾ ಇದ್ದೀರ. ನಾನು ನೋಡಿ ಬೇರೆ ಕಡೆ ಇದೇ ಸೇರಿಸಲ್ಲ, ಹೌದಾ?
ಆಯ್ತು ಸರ್.
ನನ್ನ ಹತ್ರ ಅದಕ್ಕೆ ಬಂದಿದ್ದೀರ ನೀವು.
ಇಲ್ಲ ಇಲ್ಲ ಸರ್, ಕೊಡ್ಲ ಸರ್.
ಏನೈತೆ ಪ್ರಾಬ್ಲಮ್ ಸಾಲ್ವ್ ಮಾಡುವಂತ ಹೇಳ್ತಾ ಇದ್ದೀನಿ.
ಸರ್ ವಿಡಿಯೋ ಮಾಡಿರೋ ಪ್ರತಿಯೊಂದು ಕಡೆಯಲ್ಲೂ ಕೊಡ್ಲ. ನಾನು ಬೇರೆ ಬೇರೆ ಕಡೆ ಎಲ್ಲ ಹೋಗಿರೋದ, ಪ್ರತಿಯೊಂದು ಕಡೆಗೂ ಹೋಗಿದ್ದೀನಿ ಸರ್.
ಏನ
ಸೆಕ್ರೆಟರಿಯೇಟ್ಗೆ ಕೈ ಎತ್ತಿ ಮುಗಿಬೇಕು ಸರ್.
ಅಲ್ಲಮ್ಮ, ನೀವು ಹೋಗಿ ಮತ್ತೆ
ನಮ್ಮ ಜಾವೇದ್ ಅಖ್ತರ್ ಸಾಹೇಬ್ರಿಗೆ, ಗೀತಾ ಪಾಟೀಲ್ ಸಾಹೇಬ್ರಿಗೆ ಕೈ ಎತ್ತಿ ಮುಗಿಬೇಕು.
ಮತ್ತೆ ಅದೇ ಹೇಳ್ತೀರಲ್ಲಮ್ಮ, ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಾ ಇಲ್ವಾ?
ಮೇಡಮ್ ನೀವು ಕೆಳಗಡೆ ಹೋಗು ಹೇಮಲತಾ, ಪ್ರಾಬ್ಲಮ್ ಸಾಲ್ವ್ ಮಾಡಿ ಸರ್. ನಂದು ದೊಡ್ಡ ಸಮಸ್ಯೆ ಏನಿಲ್ಲ ಸರ್.
ನೀವೇನು ಮಾತಾಡ್ತಿದ್ದೀರ ಇಲ್ಲಿ?
ಸರ್, ಇವರಿಗೆ ಗಾರ್ಡ್ ಪೋಸ್ಟ್ ಕೊಡಿ, RFO post ಕೊಡಿ, ನಾನು ಕೇಳ್ತಿಲ್ಲ. ಈ ಅಮ್ಮ ಅನ್ನಕ್ಕೊಂದು ದಾರಿ ಮಾಡಿಕೊಡಿ ಸರ್.
ನಮಗೆ ನೋಡಮ್ಮ
ಇವ್ರು ಏನು ದುಡಿತಿದ್ರು ಅವ್ರು ದುಡೀಲಿ, ಆಯ್ತಾ ಸರ್? ಇವ್ರು ಏನು ಅರ್ಹ ಅಭ್ಯರ್ಥಿಗಳಿದ್ದಾರೆ ಅದನ್ನು ಬರ್ಕೊಡಿ ಸರ್.
ನೋಡಮ್ಮ, ನಮ್ಮದ್ರಲ್ಲಿ ಯಾರೇ ಕೆಲಸ ಮಾಡೋಕ್ಕೆ ಆ ರೀತಿ ಇಲ್ಲ. ನಾವು ಕೊಟ್ಟಿರ್ತೀವಿ RFOಸ್ಗೆ ಅಧಿಕಾರ ಇದೆ.
ಸೇರಿಸ್ಕೊಳ್ಳಿ, ಗೊತ್ತಾಯ್ತಾ? ನೀವು ನಿಜವಾಗ್ಲೂ 10 ಇಯರ್ಸ್ ಕೆಲಸ ಮಾಡಿದರೆ ಅವ್ರು ಕೊಡೋದು ಬೇಡ, ದಾಖಲೆ ನನ್ನ ಹತ್ರ ತಂದ್ಕೊಡಿ, ನಾನೇ ಕಳಿಸ್ತೀನಿ.
33 ವರ್ಷ ಮಾಡಿದ್ವಿ ಸ್ವಾಮಿ ಅಂತ.
ಮತ್ತೆ ಅದೇ ಹೇಳ್ತೀಯಲ್ಲಪ್ಪ,
ಸರ್, ಇವ್ರ ಕೈಯಲ್ಲಿ, ಇವ್ರ ಕಡೆ
ಈ
ದಾಖಲೆ
ಸರ್, ಇವ್ರ ಕಡೆ ಎಲ್ಲಿ ದಾಖಲೆ ಇರುತ್ತೆ ಸರ್?
ಆಫೀಸಲ್ಲೇ ಕೊಟ್ಟಿದ್ವಿ ಸರ್, ಆಫೀಸಲ್ಲಿ ಕೊಟ್ಟಿದ್ರೇನೆ ಸರ್
ನಾನು ಹೇಳ್ತಿದ್ದೀನಿ,
ಸರ್, ಇವ್ರ ಕಡೆ ಎಲ್ಲಿ ದಾಖಲೆ ನೀವು ಹೇಳಿ.
ಗೌರ್ಮೆಂಟ್ಗೆ ಹೋಗಿರೋದು.
ನಾನು ಹೇಳೋದು ಕೇಳಿ.
ಆಯಿತು ಆಯಿತು, ಇವ್ರ ಕಡೆ ಎಲ್ಲಿ ದಾಖಲೆ ಇರುತ್ತೆ?
RF ಕಳಿಸಿಲ್ಲ ಅಂತ ಹೇಳ್ತಾರಲ್ಲ, ನೀವು ಕೆಲಸ ಮಾಡಿದ್ದು 96ರಿಂದ 2006ವರೆಗೂ ಏನ್ರಿ, 140 ಡೇಸ್ ಏನು, ಅದನ್ನು ಕಳಿಸ್ಕೊಡಿ. ಇಲ್ದಿದ್ರೆ ನಾನೇ ಕಳಿಸ್ತೀನಿ.
240 days sir.
240 days.
ಎರಡು ಸಲ ಸರ್, ಇದು ಎರಡನೇ ಸಲ ಹೋಗಿದ್ದಾರೆ ಫೈಲು. ರೈಟ್ ಏನು ಮಾಡಿದ್ದಾರೆ, 94ಕ್ಕೆ ಈಗ ಸ್ಟಾಪ್ ಮಾಡಿ ಕಳಿಸಿದ್ದಾರೆ ಸರ್. 96ರಿಂದ 2006ಕ್ಕೆ ಹೇಳಿದರೆ 2004ಕ್ಕೆ ಕಳಿಸಿದ್ದಾರೆ ಅವರು.
ಆಯ್ತಲ್ಲ, ಹೊರಗಡೆ ಇರಿ, ನಾನು RF ಕರೆಸ್ತೀನಿ, ಅವಾಗ ಮಾತಾಡಿ.
ಹ್ಞೂ,
ಈಗ ಒನ್ ಸೈಡೆಡ್ ಆಗಿಬಿಡುತ್ತೆ, ನೀವೊಂದು ಹೇಳೋದು ಅವರೊಂದು ಹೇಳೋದು ಬೇಡ.
ಹೌದು ಸ್ವಾಮಿ. ಹ್ಞೂ.
RF ಬರಲಿ, ಮಾತಾಡಲಿ. RF ಹೇಳ್ಬಿಡಪ್ಪ. ಹಾಂ, ಏನಮ್ಮ ಮಾಡ್ತೀರಾ ಅಷ್ಟು?
ಏನು ಮಾಡಬೇಕು ಸರ್? ನಾನು ಕೇಳಿಸ್ಕೊಳ್ಳಿಲ್ಲ.
ವೆಯ್ಟ್ ಮಾಡಿ, ಅವ್ರು ಬರ್ತಾರೆ.
ಯಾರು ಯಾವ RFಗಳು ಬರ್ತಾರೆ ಸರ್?
ಯಾರು RF ಹೇಳ್ತಾವ್ರೆ ಅವ್ರು ಕರೆಸ್ತೀನಿ.
ಚಂದ್ರಶೇಖರ್ ರೆಡ್ಡಿ ಅವರು.
ಹಾಂ, ಅವ್ರು ಕರೆಸ್ತೀನಿ.
ಚಂದ್ರಶೇಖರ್ ರೆಡ್ಡಿ ಒಬ್ಬರೇ ಅಂತಲ್ಲ ಸರ್, ನಿಮ್ಮ ಪಾಪ ಅವ್ರೊಬ್ಬರನ್ನೇ ಹಿಡ್ಕೊಳ್ಳೋದಲ್ಲ, ಸಿಕ್ಬಿಟ್ಟವ್ರೆ ಅಂತಲ್ಲ.
ಏ ಇಟ್ಕೊಳ್ಳೋದಲ್ಲಮ್ಮ,
ನಮಗೆ ನೋಡಿ ಸರ್, ನಾನು ಬಂದಿರೋದು ಈ ಈ ಈ ಭಾಗದಲ್ಲಲ್ಲ, ಚಿಕ್ಕಬಳ್ಳಾಪುರದಲ್ಲಿ, ಚಿಂತಾಮಣಿನಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ, ಚಿಂತಾಮಣಿ, ಬಾಗೇಪಲ್ಲಿ, ಶಿಡ್ಲಘಟ್ಟ, ಗುಡಿಬಂಡೆ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಇಷ್ಟು ಜನದಲ್ಲಿ ಸರ್ ಯಾರು ಅರ್ಹತೆ ಹೊಂದಿದ್ದಾರೆ ಸರ್?
ನೋಡಮ್ಮ, ನೀವು ಬನ್ನಿ, ನೀವು ಬಂದು ಬರಬೇಡಿ ಅಂತಲ್ಲ.
ನಾವು ನಮ್ಮ ಕೈಯಿಂದ ಏನು ಕೊಡಲ್ಲ.